Bharath Reddy ಮೇಲೆ ಇಡಿ ಕೇಸ್ ದಾಖಲಿಸುವಂತ ಸಾಧ್ಯತೆ ಇದೆ. ವಾಲ್ಮೀಕಿ ನಿಗಮ ಅಕ್ರಮದಲ್ಲಿ ಭರತ್ ರೆಡ್ಡಿ ಮೇಲೆ ಕೇಸ್ ಆಗತ್ತಾ? ಅಕ್ರಮ ಹಣ ವರ್ಗಾವಣೆಯಲ್ಲಿ ಭರತ್ ರೆಡ್ಡಿ ಭಾಗಿಯಾಗಿರೋ ಶಂಕೆ ಇದೆ. ಹಾಗಾಗಿ ಇಡಿ ಕೇಸ್ ದಾಖಲಿಸುವಂತ ಸಾಧ್ಯತೆ ಇದೆ. ವಾಲ್ಮೀಕಿ ನಿಗಮ ಅಕ್ರಮದಲ್ಲಿ ಭರತ್ ರೆಡ್ಡಿ ಮೇಲೆ ಕೇಸ್ ದಾಖಲಾಗತ್ತಾ? ಅಕ್ರಮ ಹಣ ವರ್ಗಾವಣೆಯಲ್ಲಿ ಭರತ್ ರೆಡ್ಡಿ ಭಾಗಿಯಾಗಿರೋ ಶಂಕೆ ಇದ್ದು ಕೇಸ್ ದಾಖಲಿಸೋ ಸಾಧ್ಯತೆ ಇದೆ. ಬಳ್ಳಾರಿ ಗ್ರಾಮೀಣ ಶಾಸಕ ಭರತ್ ರೆಡ್ಡಿ ಮೇಲೆ ಕೇಸ್ ಆಗತ್ತಾ? 42 ಕೋಟಿ ಹಣ ಖರ್ಚು ಬಗ್ಗೆ ಇಡಿಗೆ ದಾಖಲೆ ಸಿಕ್ಕಿದೆ. ದಾಖಲೆ ಆಧಾರದ ಮೇಲೆ ಭರತ್ ರೆಡ್ಡಿ ಮೇಲೆ ಕೇಸ್ ದಾಖಲಾಗತ್ತಾ ನೋಡಬೇಕು. ಮಾಜಿ ಸಚಿವ ನಾಗೇಂದ್ರ ಆರೋಪಿಯಾಗಿದ್ದ ಕೇಸ್ ಇದು. ಭರತ್ ರೆಡ್ಡಿಯನ್ನು ಆರೋಪಿಯಾಗಿಸೋ ಸಾಧ್ಯತೆ ಇದೆ. ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಮೇಲೆ ಕೇಸ್ ದಾಖಲಾಗುವಂತ ಎಲ್ಲ ಸಾಧ್ಯತೆ ಕಾಣಿಸ್ತಾ ಇದೆ. ಮಾಜಿ ಸಚಿವ ನಾಗೇಂದ್ರ ವಾಲ್ಮೀಕಿ ಹಗರಣದಲ್ಲಿ ಸಚಿವ ಸ್ಥಾನವನ್ನ ಕಳ್ಕೊಂಡು ಜೈಲಿಗೂ ಹೋಗಿ ಬಂದಿದ್ದಾರೆ. ಈಗ ಮತ್ತೆ ಸಾಲು ಸಾಲು ಶಾಸಕರ ಮೇಲೆ, ಸಂಸದರ ಮೇಲೆ ರೇಡ್ ಆಗಿದೆ. ದಾಖಲೆಗಳನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಅದೇ ದಾಖಲೆಗಳ ಮೇಲೆ ಭರತ್ ರೆಡ್ಡಿಯ ಮೇಲೆ ಕೇಸ್ ಆಗುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ವಾಲ್ಮೀಕಿ ಹಗರಣ ಅನ್ನೋದು ನಾಗೇಂದ್ರ ಅವರಿಗೆ ಎಷ್ಟು ದೊಡ್ಡ ಹೊಡೆತ ಕೊಡ್ತು ಅನ್ನೋದು ಗೊತ್ತೇ ಇದೆ. ಸಚಿವ ಸ್ಥಾನ ಕಳ್ಕೊಂಡ್ರು, ಜೈಲಿಗೂ ಹೋಗಿ ಬಂದ್ರು. ಆದ್ರೆ ಈಗ ವಾಲ್ಮೀಕಿ ನಿಗಮ ಅಕ್ರಮದಲ್ಲಿ ಭರತ್ ರೆಡ್ಡಿ ಮೇಲೆ ಕೇಸ್ ಆಗತ್ತಾ? ಚಾನ್ಸಸ್ಗಳು ಎದ್ದು ಕಾಣಿಸ್ತಾ ಇದೆ ಅಲ್ವಾ?
ಶ್ವೇತಾ, ಅಂದರೆ ವಾಲ್ಮೀಕಿ ನಿಗಮದ ಹಗರಣವನ್ನು ತನಿಖೆ ಮಾಡ್ತಾ ಇದ್ದಂಥ ಇಡಿ ಅಧಿಕಾರಿಗಳಿಗೆ ಬೇರೆ ಬೇರೆ ಆಯಾಮದ ದಾಖಲೆಗಳು ಲಭ್ಯ ಆಗ್ತಾ ಇರುವಂಥದ್ದು. ಅಂದರೆ ಕಳೆದ ವರ್ಷ ಏನು ಇಡಿ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ನಾಗೇಂದ್ರ ಮನೆ ಮೇಲೆ ದಾಳಿ ಮಾಡುತ್ತೆ, ಬೇರೆ ಬೇರೆ ಮನೆ ಮೇಲೆ ದಾಳಿ ಮಾಡುತ್ತೆ. ಅದಾದ ನಂತರ ಒಂದು ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡಿತ್ತು. ಅದರಲ್ಲಿ ಇಡೀ ಹಗರಣ ಹೇಗೆ ನಡೆದಿತ್ತು ಅನ್ನುವಂಥದ್ದು ಕೂಡ ಉಲ್ಲೇಖ ಆಗಿರುವಂಥದ್ದು. ಅದರಲ್ಲಿ ಆ ಒಂದು ಕ್ಷೇತ್ರದ ಬಳ್ಳಾರಿಯ ಕಂಪ್ಲಿ ಶಾಸಕ, ಬಳ್ಳಾರಿ ಸಿಟಿ, ಬಳ್ಳಾರಿ ರೂರಲ್ ಮತ್ತು ಇವರ ಏನು ಶಾಸಕರ ಹತ್ರ ಹಣ ಹಂಚಿಕೆ ಆಗಿರುವಂಥದ್ದು ಒಂದಷ್ಟು ಮಾಹಿತಿಗಳಿತ್ತು. ಆ ಮಾಹಿತಿಯನ್ನು ಆಧರಿಸಿ ಇವತ್ತು ಇಡಿ ಅಧಿಕಾರಿಗಳು ರೇಡನ್ನು ಮಾಡಿದ್ದಾರೆ. ಅದರಲ್ಲಿ ಶ್ರೀನಿವಾಸ್ ಶಾಸಕರಾಗಿರುವ Nara Bharath Reddy ಮತ್ತು ಏನು ಕಂಪ್ಲಿ ಶಾಸಕ ಗಣೇಶ್ ಜೊತೆಗೆ ನಾಗೇಂದ್ರ ಸಂಬಂಧಪಟ್ಟಂತೆ ನಾಲ್ವರು ಶಾಸಕರಿಗೆ ಸಂಬಂಧಪಟ್ಟಂತೆ ರೇಡ್ ಮಾಡಿದ ಸಂದರ್ಭದಲ್ಲಿ Nara Bharath Reddy ಅವರ ಮನೆಯಲ್ಲಿ ಒಂದಷ್ಟು ಪ್ರಮುಖವಾದಂಥ ದಾಖಲೆಗಳು ಲಭ್ಯ ಆಗಿದೆ. ಅಂದರೆ ಒಂದು ಕೈ ಬರಹದಲ್ಲಿ ಬರೆದಂಥ ಒಂದು ಹಾಳೆ ಏನು ಸಿಕ್ಕಿದೆ, ಹಾಳೆಯಲ್ಲಿ ಬೇರೆ ಬೇರೆ ರೀತಿಯಾದಂಥ ವ್ಯವಹಾರಗಳು ನಡೆದಂಥ ರೀತಿ ದಾಖಲೆಗಳು ಲಭ್ಯ ಆಗಿರುವಂಥದ್ದು. ಅಲ್ಲಿ ಸುಮಾರು ಒಂದು 30ಕ್ಕೂ ಹೆಚ್ಚು ಜನರಿಗೆ 30 ಲಕ್ಷ, 40 ಲಕ್ಷ, 50 ಲಕ್ಷ, 60 ಲಕ್ಷ ಹಣವನ್ನು ಕೊಡಲಾಗಿದೆ. ಅದರ ಗ್ರ್ಯಾಂಡ್ ಟೋಟಲನ್ನು ಮಾಡಿದರೆ 42 ಕೋಟಿ 70 ಲಕ್ಷ ಹಣ ಆಗುತ್ತೆ ಅನ್ನುವಂಥದ್ದು. ಅಂದರೆ ಈ ಹಣವನ್ನು ಲೋಕಸಭಾ ಚುನಾವಣೆಗೆ ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಿಗ್ತಾ ಇರುವಂಥ ಮಾಹಿತಿಗಳು. ಹಾಗಾಗಿ ಈ ಹಣದ ವಹಿವಾಟು, ಯಾಕೆಂದರೆ ಅವರ ಒಂದು ಕ್ಷೇತ್ರದಲ್ಲಿ 5 ಕೋಟಿಗೂ ಹೆಚ್ಚು ಹಣವನ್ನು ಈ ಹಗರಣದಲ್ಲಿ ಬಂದಂಥ ಹಣವನ್ನು ಖರ್ಚು ಮಾಡಿದ್ದಾರೆ. ಅದರ ಜೊತೆಗೆ ಹೆಚ್ಚಿನ ಹಣ ಖರ್ಚು ಮಾಡಲಾಗಿದೆ. ಈ ಹಣಕ್ಕೆ ಲೆಕ್ಕ ಸಿಕ್ಕಿದೆಯಾ, IT ಕಟ್ಟಿದಾರಾ, ಅಥವಾ ಅದಕ್ಕೆ ಹಣ ಆದಾಯದ ಮೂಲಗಳೇನು, ಇದೆಲ್ಲವೂ ಕೂಡ ಪ್ರಮುಖ ಆಗುತ್ತೆ. ಹಾಗಾಗಿ ಈ ಪ್ರಕರಣ ವಾಲ್ಮೀಕಿ ನಿಗಮದಲ್ಲಿ ಏನು ತನಿಖೆಯನ್ನು ಮಾಡಲಾಗ್ತದೆ. ಈ ಒಂದು ಪ್ರಕರಣದಲ್ಲಿಯೇ ನಾರಾ ಭರತ್ ರೆಡ್ಡಿಯನ್ನು ಆರೋಪಿಯನ್ನು ಮಾಡ್ತಾರಾ ಅಥವಾ ಪ್ರತ್ಯೇಕ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳಲಾಗುತ್ತಾ ಅನ್ನೋದು. ಯಾಕೆಂದರೆ ಚುನಾವಣೆ ಮಾಡುವಂಥ ಸಂದರ್ಭದಲ್ಲಿ ಚುನಾವಣೆಗೆ ಇಂತಿಷ್ಟೇ ಖರ್ಚು ಮಾಡಬೇಕು ಅನ್ನುವಂಥದ್ದು ಕೇಂದ್ರ ಚುನಾವಣಾ ಆಯೋಗದ ನೀತಿ ನಿಯಮಗಳಿದೆ. ಅದನ್ನು ಹೊರತುಪಡಿಸಿ ಹಣವನ್ನು ಖರ್ಚು ಮಾಡಿದ್ದಾರೆ ಒಂದು, ಅದರಲ್ಲಿ ಒಂದು ಅಪರಾಧ. ಆದರೆ ಈ ಹಣವನ್ನು ಖರ್ಚು ಮಾಡುವಂಥ ವಿಚಾರದಲ್ಲಿ ಹಣದ ಮೂಲಗಳೇನು, ಹಣದ ಯಾರಿಂದ ಬಂತು, ಎಷ್ಟು ಬಂತು, ಅದನ್ನು ಹೇಗೆ ಹಂಚಲಾಗಿತ್ತು ಅನ್ನುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳು ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡ್ತಾ ಇರುವಂಥದ್ದು. ಅದರಲ್ಲಿ ಭರತ್ ರೆಡ್ಡಿ ಮನೆಯಲ್ಲಿ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಈ ಪ್ರಮುಖವಾದಂಥ ಈ ದಾಖಲೆಗಳು ಸಿಕ್ಕಿದೆ. ಇದರ ಜೊತೆಗೆ ಬೇರೆ ಬೇರೆ ದಾಖಲೆಗಳು ಕೂಡ ಸಿಕ್ಕಿರುವಂಥದ್ದು. ಅದರಲ್ಲಿ ಯಾರ್ಯಾರ ಹೆಸರುಗಳನ್ನು ಬರೆದು ಯಾರ್ಯಾರಿಗೆ ಎಷ್ಟೆಷ್ಟು ಲಕ್ಷ ಹಣವನ್ನು ಕೊಡಲಾಗಿದೆ, ಎಷ್ಟು ಕೋಟಿ ಹಣವನ್ನು ಕೊಡಲಾಗಿದೆ, ಅವರ ಒಂದಷ್ಟು ವಿಚಾರಣೆಗಳು ಮಾಡಲಾಗ್ತಿರುವಂಥದ್ದು. ಅಂದರೆ ಕೆಲವರ ಮೇಲೆ ಆದರೂ ಅಂತಿಮವಾಗಿ ಬರೆದಂಥ ಒಂದು ದಿನಾಂಕದಲ್ಲಿ 10/2/2024 ಇರುವಂಥದ್ದು. ಆದರೆ ಬೇರೆ ಬೇರೆಯವರಿಗೆ ಕೊಟ್ಟಂಥ ಹಣವನ್ನು ಸಂಬಂಧಪಟ್ಟಂತೆ ಅಲ್ಲಿ ಚಿಕ್ಕದಾಗಿ ಆ ಡೇಟ್ಗಳನ್ನು ಕೂಡ ಮೆನ್ಷನ್ ಮಾಡಲಾಗಿರುವಂಥದ್ದು. ಯಾವ ಯಾವ ಡೇಟಲ್ಲಿ ಯಾರ್ಯಾರಿಗೆ ಹಣವನ್ನು ಕೊಡಲಾಗಿತ್ತು, ಯಾವ ಉದ್ದೇಶಕ್ಕೆ ಕೊಡಲಾಯಿತು, ಇದರ ಹಣದ ಮೂಲ ಏನು, ಹೀಗಾಗಿ ಈ ಒಂದು ತನಿಖೆಯ ವ್ಯಾಪ್ತಿ ಮತ್ತಷ್ಟು ದೊಡ್ಡದಾಗುವಂಥ ಸಾಧ್ಯತೆಗಳಿರುವಂಥದ್ದು. ಹಾಗಾಗಿ ಇಲ್ಲಿ ಈ ಒಂದು ವಾಲ್ಮೀಕಿ ಪ್ರಕರಣದಲ್ಲಿ ಈಗಾಗಲೇ ನಾಗೇಂದ್ರ ಅವರು ಸಚಿವ ಸ್ಥಾನವನ್ನು ಕಳ್ಕೊಳ್ತಾರೆ, ಮತ್ತೆ ಅಂದರೆ ಈ ಶಾಸಕರಾಗಿ ಉಳ್ಕೊಂಡಿರುವಂಥದ್ದು. ಮತ್ತು ಈ ಒಂದು ಪ್ರಕರಣದಲ್ಲಿ ಜೈಲಿಗೆ ಹೋಗಿ ವಾಪಸ್ ಬಂದು ಟ್ರಯಲನ್ನು ಎದುರಿಸುವಂಥ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಇನ್ನೂ ಬಳ್ಳಾರಿಯ ಲೋಕಸಭಾ ಕ್ಷೇತ್ರದ ಒಳಗಡೆ ಬರುವಂಥ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಇದರಲ್ಲಿ ತಗಲಾಕೊಳ್ಳುವಂಥ ಸಾಧ್ಯತೆಗಳಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಭರತ್ ರೆಡ್ಡಿಯ ಪಾತ್ರ ದೊಡ್ಡದಾಗಿ ಕಂಡು ಬರ್ತಾ ಇರುವಂಥದ್ದು. ಈಗ ಇನ್ನೂ ಗಣೇಶ್ ಆಗಲಿ ಮತ್ತು ಬೇರೆ ಏನೋ ಶ್ರೀನಿವಾಸ್ MLAಗಳ ಮನೆ ಮೇಲೆ ದಾಳಿ ಮಾಡಲಾಗಿದೆ, ಅಲ್ಲಿಯೂ ಕೂಡ ಬೇರೆ ಬೇರೆ ರೀತಿಯಾದಂಥ ದಾಖಲೆಗಳನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಭರತ್ ರೆಡ್ಡಿ ಅವರು ಈ ಪ್ರಕರಣದ ಸುಳಿಯಲ್ಲಿ ಸಿಲುಕಿಕೊಳ್ಳುವಂಥ ಮತ್ತು ಇದೇ ಪ್ರಕರಣದಲ್ಲಿ ಮತ್ತೊಬ್ಬ ಆರೋಪಿ ಆಗ್ತಾರಾ ಅಥವಾ ಇಡೀ ಮತ್ತೆ ಬೇರೊಂದು ಪ್ರಕರಣವನ್ನು ದಾಖಲು ಮಾಡಿಕೊಳ್ಳುತ್ತಾ ನೋಡಬೇಕಾಗಿರುವಂಥದ್ದು. ಇಲ್ಲಿ ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಶ್ವೇತಾ, ಒಂದು Lok Sabha ಚುನಾವಣೆ ಅಥವಾ ಯಾವುದೇ ಚುನಾವಣೆ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಇಲೀಗಲ್ ಆ ಮನಿಯನ್ನು ಕಲೆಕ್ಟ್ ಮಾಡಿ ಹಂಚ್ತಾರೆ, ಅದರಲ್ಲಿರುವಂಥ ಮನಿ ಟ್ರೀ ಏನು, ಇದರಲ್ಲಿ ಯಾರು ಯಾರು ಭಾಗಿಯಾಗಿದ್ದಾರೆ, ಇದೆಲ್ಲವೂ ಕೂಡ ಇಡಿ ತನಿಖೆಯ ವ್ಯಾಪ್ತಿಯ ಒಳಗಡೆ ತರಲಿಕ್ಕೆ ಅಧಿಕಾರಿಗಳೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರುವಂತಹದ್ದು Shweta.
Okay, yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.